Rebel ಟಿವಿಗೆ ಸ್ವಾಗತ, ನಾನು ದೀಪಾ. ಮಲ್ಲಮ್ಮ ದೊಡ್ಡ ಮನೆಯಲ್ಲಿ ಏನ್ ಮಾಡ್ತಾರೆ ಅನ್ನೋದು ಬಿಗ್ ಬಾಸ್ಗೆ ತಲೆ ಕೆಟ್ಟು ಹೋಗ್ಬಿಟ್ಟಿತ್ತು. ಏನ್ ಮಾಡ್ತಾರೆ ಹೇಳಿ ಕೇಳಿ ಗ್ರಾಮೀಣ ಭಾಗದಿಂದ ಬಂದಂಥವ್ರು, ಸರಿಯಾಗಿ ಇಂಗ್ಲಿಷ್ ಬರಲ್ಲ, ಹೇಳಿ ಕೇಳಿ ಬೆಂಗಳೂರು ಭಾಷೆ ಅಂತೂ ಗೊತ್ತೇ ಇಲ್ಲ, ಉತ್ತರ ಕರ್ನಾಟಕ ಭಾಷೆ ಅವರಿಗೆ ಗೊತ್ತಿರುವಂಥದ್ದು. ಹಾಗಾಗಿ ಈ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಏನ್ ಮಾಡುತ್ತೆ, ಏನ್ ಮಾಡ್ತಾರೆ ಅಂತ ಅನ್ಕೊಂಡ್ಬಿಟ್ಟಿದ್ರು. ಜೊತೆ ಜೊತೆಗೆ ಈ ಅಭಿಮಾನಿಗಳಾಗಿರ್ಬೋದು, ಬಿಗ್ ಬಾಸ್ ವೀಕ್ಷಣೆ ಮಾಡುವಂಥವ್ರಾಗಿರ್ಬೋದು, ಹೆಂಗಾಡ್ತಾರೆ ಮಲ್ಲಮ್ಮ ಅನ್ನುವಂಥದ್ದು ಕ್ಯೂರಿಯಾಸಿಟಿ ಕೂಡ ಬಿಲ್ಡ್ ಮಾಡಿತ್ತು. ಈಗ ಬಿಗ್ ಬಾಸ್ ಕೆಲವು ಪದಗಳನ್ನ ಇಂಗ್ಲಿಷ್ನಲ್ಲಿ ಹೇಳಿದ್ರು ಕೂಡ ಕನ್ನಡದಲ್ಲಿ ಬಿಡಿ ಬಿಡಿಯಾಗಿ ಹೇಳಿದ್ರು. ಆ ಮಲ್ಲಮ್ಮನ ಉತ್ತರ ಮಾತ್ರ ಬಿಗ್ ಬಾಸ್ಗೆ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ. ಯಾಕೆ, ಏನ್ ಮಾತನಾಡಿದ್ರು ಹಾಗಾದ್ರೆ? ಬಿಗ್ ಬಾಸ್ ಗ್ರ್ಯಾಂಡ್ ಆಗಿ ಓಪನ್ ಆಗಿದ್ದೇ ಆಗಿದ್ದು ಉತ್ತರ ಕರ್ನಾಟಕದ ಮಲ್ಲಮ್ಮ ದೊಡ್ಡ ಮನೆಯಲ್ಲಿ ಏನ್ ಮಾಡ್ತಾರೆ, ಯಾವ ರೀತಿ ಆಟವನ್ನ ನಿಭಾಯಿಸ್ತಾರೆ, ಯಾವ ರೀತಿ ಬಿಗ್ ಬಾಸ್ ಮಾತುಗಳನ್ನ ಅರ್ಥ ಮಾಡ್ಕೊಳ್ತಾರೆ. ಯಾಕಂತಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಮಾತನಾಡುವಂತಹ ಸ್ಲ್ಯಾಂಗ್ ಡಿಫ್ರೆಂಟ್ ಆಗಿರುತ್ತೆ, ಅದನ್ನ ಯಾವ ರೀತಿ ಅರ್ಥ ಮಾಡ್ಕೊಳ್ತಾರೆ ಅನ್ನುವುದೇ ಎಲ್ರಿಗೂ ಕೂಡ ಒಂದು ರೀತಿಯಾದಂತಹ ಕ್ಯೂರಿಯಾಸಿಟಿಯನ್ನ ಬಿಲ್ಡ್ ಮಾಡಿತ್ತು. ಸೊ ಈಗ ಏನು ಮಾತನಾಡಿದ್ರಲ್ಲ ಬಿಗ್ ಬಾಸ್ ಮನೆಯಲ್ಲಿ, ಸೊ ಇಂಗ್ಲಿಷಲ್ಲಿ ಹೇಳಿದ್ರು ಕೂಡ ಕನ್ನಡದಲ್ಲಿ ಬಿಡಿ ಬಿಡಿಯಾಗಿ ಹೇಳಿದ್ರು, ಮಲ್ಲಮ್ಮನ ಉತ್ತರ ಮಾತ್ರ ಬಿಗ್ ಬಾಸ್ಗೆ ಶಾಕ್ ಮೇಲೆ ಶಾಕ್ ಅನ್ನ ಕೊಡ್ತಾ ಇದೆ. ಅಂಥದ್ದೇ ಒಂದು ಸಂಗತಿ ಮನೆಯಲ್ಲಿ ನಡೆದು ಹೋಗ್ಬಿಟ್ಟಿದೆ. ಸೊ ಮಲ್ಲಮ್ಮ ಅವರನ್ನ ಬಿಗ್ ಬಾಸ್ ಕಾನ್ಫರೆನ್ಸ್ ರೂಮ್ಗೆ ಕರೆಸ್ಕೊಂಡಿದ್ರು ಮೊನ್ನೆ ಅಷ್ಟೇ. ಸೊ ಒಳಗೆ ಬಂದು ಮಲ್ಲಮ್ಮ ಕೈ ಮುಗಿಯುತ್ತಾ ನಮಸ್ತೆ ಸರ್ ಅಂತ ಹೇಳ್ತಾರೆ. ಸೊ ನೇರ ಹೋಗಿ ದೊಡ್ಡ ಸೋಫಾ ಮೇಲೆ ಕುಳಿತುಕೊಳ್ತಾರೆ. ಕುಳಿತಿದ್ದ ತಡ ಮಲ್ಲಮ್ಮ ಕಣ್ಣು ಮುಚ್ಕೊಳ್ತಾರೆ, ದೇವರಿಗೆ ಕೈ ಮುಗಿತಾರೆ, ಕುಳಿತುಕೊಂಡ್ ಬಿಡ್ತಾರೆ. ಇದನ್ನ ಗಮನಿಸಿದಂತಹ ಬಿಗ್ ಬಾಸ್ ಮಲ್ಲಮ್ಮ ಅಂತ ಹೇಳಿ ಕೂಗ್ತಾರೆ. ಇದಕ್ಕೆ ಮಲ್ಲಮ್ಮಗೆ ಏನ್ ಹೇಳ್ಬೇಕು, ಏನ್ ರಿಯಾಕ್ಟ್ ಮಾಡಬೇಕು ಒಂದು ಚೂರು ಗೊತ್ತಾಗಲ್ಲ. ಪಾಪ ಹೇಳಿ ಕೇಳಿ ಮುಗ್ಧತೆ ಇರುವಂತಹ ಮಹಿಳೆ, ಏನೂ ಗೊತ್ತಿಲ್ಲ, ಅದು ಬೇರೆ ಬೆಂಗಳೂರು ಭಾಷೆನೂ ಗೊತ್ತಿಲ್ಲ, ಉತ್ತರ ಕರ್ನಾಟಕ ಭಾಷೆ ಬಿಟ್ರೆ ಮತ್ಯಾವ ಭಾಷೆ ಆಕೆಗೆ ಗೊತ್ತಿಲ್ಲ, ಇಂಗ್ಲಿಷ್ ಅಂತೂ ಗೊತ್ತೇ ಇಲ್ಲ. ಅದಕ್ಕೆ ಪಾಪ ಮಲ್ಲಮ್ಮ ಹೂರಿ ಸರ್ ಅಂತ ಹೇಳ್ತಾರೆ, ಹೋಗಿ ಸರ್ ಅಂತ ಹೇಳ್ತಾರೆ, ಈ ಎರಡನ್ನ ಒಟ್ಟೊಟ್ಟಿಗೆ ಹೇಳ್ಬಿಡ್ತಾರೆ. ಆಗ ಬಿಗ್ ಬಾಸ್ ಏನಾದ್ರೂ ಮಾತನಾಡಿ, ಏನಾದ್ರೂ ಮಾತನಾಡಿ ಅಂತ ಹೇಳ್ತಾರೆ. ಅದಕ್ಕೆ ಮಲ್ಲಮ್ಮ ಬಿಳಿ ಹೊಲ ಕರಿ ಬೀಜ ಬೆತ್ತವ ಬಲು ಜಾಣ ಅಂತ ಹೇಳಿ ಒಡಗತಿ ಹೇಳ್ಬಿಡ್ತಾರೆ. ಇದಕ್ಕೆ ಬಿಗ್ ಬಾಸ್ ಹತ್ತಿ ಅಂತ ಹೇಳಿ ಉತ್ತರ ಕೊಟ್ಬಿಡ್ತಾರೆ. ಆದ್ರೆ ಮಲ್ಲಮ್ಮ ಹೇಳ್ತಾರೆ, ರೀ ಇದು ಉತ್ತರ ಸರಿ ಇಲ್ಲ ರೀ ಅಂತ ಹೇಳ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ಗೆ ಮಾತನಾಡೋದಕ್ಕೆ, ಉತ್ತರ ಕೊಡೋದಕ್ಕೆ ಯೋಚನೆ ಮಾಡುವ ಹಾಗೆ ಮಾಡ್ಬಿಟ್ರಿ ಅಂತ ಹೇಳ್ತಾ ಇದ್ದಂತೆ ಆ ಮಲ್ಲಮ್ಮ ಮುಖದಲ್ಲಿ ಎಲ್ಲೋ ಒಂದ್ ಕಡೆ ಸಂತಸ ಕೂಡ ವ್ಯಕ್ತವಾಗಿತ್ತು. ಮನೆಯಲ್ಲಿ ಈಗಾಗ್ಲೇ ಆ ಮೆಲ್ಲಗೆ ಕೂಡ ಜಗಳ ಶುರುವಾಗಿದೆ. ಜಂಟಿಗಳ ಹಗ್ಗ ಕಟ್ಟಿಕೊಂಡು ಇರದಿದ್ದಕ್ಕೆ ಒಂಟಿಗಳಿಗೆ ಬಿಗ್ ಬಾಸ್ ಶಿಕ್ಷೆಯನ್ನ ವಿಧಿಸಿದ್ರು. ಸೊ ಹಾಗೆ ಕನ್ನಡದ ಬಿಗ್ ಬಾಸ್ 12 ಆವೃತ್ತಿ ದಿನದಿಂದ ದಿನಕ್ಕೆ ಹೊಸ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡೆದುಕೊಳ್ತಾ ಇದೆ. ಎಲ್ಲಾ ಸ್ಪರ್ಧಿಗಳು ಮಸ್ತಾಗಿ ಆಟ ಆಡ್ತಿದ್ದಾರೆ. ಈ ಬಾರಿಯ ಬಿಗ್ ಬಾಸ್ ಮನೆಯಲ್ಲಿ ಯಾವ ಸಂದರ್ಭದಲ್ಲಿ ಏನ್ ಬೇಕಾದ್ರೂ ಆಗಬಹುದು. ದಿನ ಕಳೆದಂತೆ ಸ್ಪರ್ಧಿಗಳು ಗಲಾಟೆ ಮಾಡ್ಕೊಳ್ತಿದ್ದಾರೆ. ಈಗಾಗಲೇ ವೈಮನಸ್ಸು ಕೂಡ ಉಂಟಾಗಿದೆ. ಗುದ್ದಾಟ ಹಾಗೂ ಪೈಪೋಟಿ ಕೂಡ ಹೆಚ್ಚಾಗ್ತಾ ಇದೆ. ಒಬ್ರಿಗೊಬ್ರು ಏನಂತಂದ್ರೆ ಕಾಂಪಿಟೇಷನ್ ಕೊಡೋದಕ್ಕೂ ಕೂಡ ಮುಂದಾಗ್ತಿದ್ದಾರೆ. ಆದ್ರೆ ಇದರ ಮಧ್ಯೆ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಅಚ್ಚರಿಯ ವಿಚಾರಗಳನ್ನ ಮುಂದಿಡ್ತಿದ್ದಾರೆ. ಸೊ ಹೀಗಾಗಿ ಸ್ಪರ್ಧಿಗಳು ಬಿಗ್ ಬಾಸ್ ಮಾತಿಗೂ ಕೂಡ ದಂಗಾಗ್ತಿದ್ದಾರೆ. ಕಳೆದ ಸಂಚಿಕೆಯಲ್ಲೇ ಬಿಗ್ ಬಾಸ್ ಮೂರನೇ ವಾರಕ್ಕೆ ಒಂದು ಫಿನಾಲೆ ನಡೆಯಲಿದೆ ಅಂತ ಹೇಳಿ ಘೋಷಣೆ ಮಾಡಿಬಿಟ್ಟಿದ್ರು. ಅದರ ಬೆನ್ನಲ್ಲೇ ಮಲ್ಲಮ್ಮ ಅವರು ಫಿನಾಲೆ ಮೊದಲ ಕಂಟೆಂಡರ್ ಆಗಿದ್ದಾರೆ. ಗೊತ್ತು, ಜಂಟಿ ತಂಡದವರು ಒಮ್ಮತ ನಿರ್ಧಾರದಿಂದ ಮಲ್ಲಮ್ಮ ಹೆಸರನ್ನ ಹೇಳಿದ್ದಾರೆ. ಈ ಮೂಲಕ ಮಲ್ಲಮ್ಮ ಸಹ ಸ್ಪರ್ಧಿಗಳಿಗೆ ಟಕ್ಕರ್ ಕೊಡ್ತಿದ್ದಾರೆ. ಹೇಳಿ ಕೇಳಿ ಉತ್ತರ ಕರ್ನಾಟಕ ಭಾಗದವರು ಮಲ್ಲಮ್ಮ ಅವರು. ಮುಗ್ಧತೆ, ಆ ವೀಕ್ಷಕರು ಕೂಡ ಅವರ ಮುಗ್ಧತೆಗೆ ಫಿದಾಗ್ಬಿಟ್ಟಿದ್ದಾರೆ. ಅವ್ರ ಆಟ ನೋಡಿದ್ರು ಎಲ್ರಿಗೂ ಕೂಡ ಒಂದು ರೀತಿಯಾದಂತಹ ಖುಷಿ, ಎಷ್ಟು ಚೆನ್ನಾಗಿ ಆಡ್ತಿದ್ದಾರೆ. ಅದು ಹೇಳಿ ಕೇಳಿ ಉತ್ತರ ಕರ್ನಾಟಕ ಭಾಗದಿಂದ ಬಂದಿದ್ದಾರೆ, ಅಲ್ಲಿ ಊಟ ಸೆಟ್ ಆಗಲ್ಲ, ಇಲ್ಲಿ ಹೆಂಗಿರ್ತಾರೋ, ಅಲ್ಲಿ ಭಾಷೆ ಆಗಿರ್ಬೋದು, ಇಲ್ಲಿ ಭಾಷೆಗೂ ಕೂಡ ತುಂಬಾ ಡಿಫ್ರೆನ್ಸ್ ಇರುತ್ತೆ, ಹೆಂಗೆ ಹೊಂದಾಣಿಕೆ ಮಾಡಿಕೊಳ್ತಾರೆ ಅನ್ನುವಂಥ ಕ್ಯೂರಿಯಾಸಿಟಿ ಕೂಡ ಇತ್ತು. ಅದೇ ರೀತಿಯಾಗಿ ಒಳ್ಳೆ ಅದ್ಭುತವಾಗಿ ಆಟ ಆಡ್ತಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ಸವಾಲುಗಳನ್ನ ಎದುರಿಸ್ತಾರೆ, ಸವಾಲುಗಳನ್ನ ಅರ್ಥ ಮಾಡಿಕೊಂಡು ಹೇಗೆ ನಿಭಾಯಿಸ್ತಾರೆ ಅಂತ ಹೇಳಿ ಕಾದ್ ನೋಡ್ಬೇಕಾಗಿದೆ. ಎಸ್, ಹಾಗೆ ಕಡಿಮೆ ಸಮಯದಲ್ಲಿ ಟಾಸ್ಕ್ ಮುಗಿಸಿದ ಮಲ್ಲಮ್ಮ ಈಗ ಉಳಿದವರಿಗೆ ಕಿಚ್ಚನ ಕ್ಲಾಸ್ ಕೂಡ ತೆಗೆದುಕೊಂಡಿದ್ದಾರೆ. ಸೊ ಬಿಗ್ ಬಾಸ್ ಕನ್ನಡದ ಸೀಸನ್ 12 ಒಂಟಿ ವರ್ಸಸ್ ಜಂಟಿ ಅನ್ನುವಂತಹ ಥೀಮ್ನಲ್ಲಿ ಈಗಾಗಲೇ ಆರಂಭ ಆಗಿದೆ. ಸೊ ಒಂಟಿ ಮತ್ತು ಜಂಟಿ ಈ ಕಂಟೆಸ್ಟೆಂಟ್ಗಳ ನಡುವೆ ಸ್ಪರ್ಧೆ ಇದೆ. ಸೊ ಜಂಟಿಗಳಿಗಿಂತ ನೀವು ಒಂಟಿಗಳೇ ವರ್ಸ್ಟ್ ಅಂತ ಕಿಚ್ಚ ಸುದೀಪ್ ನೇರವಾಗಿ ಬೈದು ಬಿಟ್ಟಿದ್ದಾರೆ. ಆದ್ರೆ ಮಲ್ಲಮ್ಮ ಎಲ್ಲರಂತಲ್ಲ, ಅವರು ತಮ್ಮ ತಾಕತ್ತಿನಿಂದ ಮುಂದುಳಿದಿದ್ದಾರೆ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಅವರಿಗೆ ಶ್ಲಾಘಿಸಿದ್ದಾರೆ. ಸೊ ಮಲ್ಲಮ್ಮ, ಕಾಕ್ರೋಚ್ ಸುಧಿ, ಧ್ರುವಂತ್, ಅಶ್ವಿನಿ ಗೌಡ, ಜಾಹ್ನವಿ, ಧನುಷ್ ಒಂಟಿಯಾಗಿದ್ದಾರೆ. ಅಮಿತ್, ಕರಿಬಸಪ್ಪ, ಅಶ್ವಿನಿ, ಅಭಿಷೇಕ್, ಗಿಲ್ಲಿ, ಕಾವ್ಯ ಶೈವ, ಹಾಗೆ ಡಾಗ್ ಸತೀಶ್, ಚಂದ್ರಪ್ರಭಾ, ಮಂಜು ಭಾಷಿಣಿ, ರಾಶಿಕಾ ಹಾಗೆ ಸ್ಪಂದನಾ ಸೋಮಣ್ಣ, ಮಾಳು ನಿಪನಾಳ ಜಂಟಿಯಾಗಿ ಆಟ ಆಡ್ತಿದ್ದಾರೆ. ಸೊ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ನಲ್ಲಿ ಒಂಟಿಗಳಿಗೆ ಕಿಚ್ಚ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇದೇ ವೇಳೆ ಲಾಕ್ ಮತ್ತು ಅನ್ಲಾಕ್ ಟಾಸ್ಕ್ ನಲ್ಲಿ ಮಲ್ಲಮ್ಮ ಅವರ ವೇಗ ಪ್ರದರ್ಶನ ನೀಡಿದನ್ನ ಕಿಚ್ಚ ಸುದೀಪ್ ಬಹಳ ಅಚ್ಚುಮೆಚ್ಚಾಗಿ ಶ್ಲಾಘಿಸಿದ್ದಾರೆ. ಇಸ್ ನೋಡಿ, ಈಗಾಗಲೇ ಒಂಟಿಗಳಿಗೆ ವರ್ಸ್ಟ್ ಅಂತ ಹೇಳಿ ಕಿಚ್ಚ ಸುದೀಪ್ ಉಗಿದು ಉಪ್ಪು ಹಾಕ್ಬಿಟ್ಟಿದ್ದಾರೆ. ಸೊ ಒಂಟಿಯಾಗಿದ್ದೀರಾ ತಾವು, ಒಂಟಿಗಿಂತಲೂ ವರ್ಸ್ಟ್ ನೀವು. ಅವ್ರು ಅಟ್ಲೀಸ್ಟ್ ಇಬ್ಬರು, ಆದ್ರೆ ನೀವು 6 ಜನ ಒಂದು ಜಂಟಿ. ಅವರು ಬರೀ ಇಬ್ಬಿಬ್ರಿಗೆ ಚೈನ್ ಹಾಕೊಂಡಿದ್ದಾರೆ, ನೀವು 6 ಜನ ಚೈನ್ ಹಾಕೊಂಡು ಹೋದ್ರಿ ಒಂದು ವಾರ ಅಂತ ಹೇಳಿ ಒಂಟಿಗಳಿಗೆ ಕಿಚ್ಚ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಸೊ ಒಂಟಿ ಟೀಮ್ನಲ್ಲಿ ಒಂಟಿಯಾಗಿ ಆಡಿರುವುದು ಮಲ್ಲಮ್ಮ ಅವರು ಮಾತ್ರ. ಅವರು ಒಂಟಿಯಾಗಿ ಆಡಿದ್ರು ಎನ್ನುತ್ತಾ ಟಾಸ್ಕ್ ಬಗ್ಗೆ ಮಾತನಾಡಿದ ಸುದೀಪ್ ಅವರು ಮಲ್ಲಮ್ಮ ಅವರ ತಾಕತ್ತಿನ ಬಗ್ಗೆ ಒಂದು ಉದಾಹರಣೆ ಕೊಡ್ಲಾ ನಿಮ್ಗೆ, ಒಂದು ಎಕ್ಸಾಂಪಲ್ ಕೊಡ್ಲಾ? ಸೊ ಲಾಕ್ ಅನ್ಲಾಕ್ ಅಂತ ಹೇಳಿ ಒಂದು ಟಾಸ್ಕ್ ಆಡ್ತೀರಿ, ಎಲ್ಲರೂ ಓಡ್ತೀರಿ, ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಜಂಪ್ ಮಾಡ್ತೀರಿ, ಕೀ ಕಲೆಕ್ಟ್ ಮಾಡ್ತೀರಿ, ಬಂದು ಓಪನ್ ಮಾಡ್ತೀರಿ. ಸೊ ಮಲ್ಲಮ್ಮ ಈ ಟಾಸ್ಕ್ ಅನ್ನ ತುಂಬಾ ಫಾಸ್ಟ್ ಆಗಿ ಕಂಪ್ಲೀಟ್ ಮಾಡಿದ್ದಾರೆ. ಸೊ ಯಾರು ಅನ್ಕೊಂಡಿರ್ಲಿಲ್ಲ, ಯಾರು ಊಹಿಸಿರ್ಲಿಲ್ಲ ಇಷ್ಟು ಅದ್ಭುತವಾಗಿ ಮಲ್ಲಮ್ಮ ಅವರು ಸ್ಪರ್ಧೆ ಆಟದಲ್ಲಿ ತುಂಬಾ ಅದ್ಭುತವಾಗಿ ಆಡ್ತಾರೆ ಅಂತ ಹೇಳಿ ಯಾರೂ ಕೂಡ ಊಹಿಸಿರ್ಲಿಲ್ಲ ಇದೊಂದು ಆಟದಲ್ಲಿ. ಸೊ ಅಷ್ಟರ ಮಟ್ಟಿಗೆ ಅದ್ಭುತವಾಗಿ ಆಡಿದ್ದಾರೆ. 1 ನಿಮಿಷ 22 ಸೆಕೆಂಡ್ ನಲ್ಲಿ ಎಲ್ಲರಿಗಿಂತ ಅತಿ ಫಾಸ್ಟ್ ಆಗಿ ಅವರು ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡಿದ್ದಾರೆ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಎಲ್ರಿಗೂ ಕೂಡ ಇವರು ಎಕ್ಸಾಂಪಲ್ ಕೊಡೋದ್ರ ಮೂಲಕ ಹೇಳಿ ಕೊಡ್ತಾರೆ. ಸೊ ಮೊದಲ ವಾರದಲ್ಲಿ ನಡೆದಂತಹ ಲಾಕ್ ಅನ್ಲಾಕ್ ಈ ಟಾಸ್ಕ್ ನಲ್ಲಿ ಮಲ್ಲಮ್ಮನ ತಾಕತ್ತು ಎಲ್ಲರನ್ನ ಕೂಡ ಈಗಾಗಲೇ ಆಶ್ಚರ್ಯಗೊಳಿಸಿದೆ. ಮುಂದೆ ಯಾವ ರೀತಿ ಆಡ್ತಾರೆ ಮಲ್ಲಮ್ಮ ಅನ್ನೋದು ಈಗ ನಿಜಕ್ಕೂ ಕುತೂಹಲಕಾರಿ ಸಂಗತಿ ಅಂತ ಹೇಳಬಹುದು ಮುಂದೆ. ಯಾಕಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಟಾಸ್ಕ್ ಇರುತ್ತೆ. ಈ ಒಂದು ಟಾಸ್ಕ್ ನಲ್ಲಿ ಏನೋ ಚೆನ್ನಾಗಿ ಆಡಿದ್ರು, ಮುಂದೆ ಬರುವಂತಹ ಟಾಸ್ಕ್ ನಲ್ಲಿ ಯಾವ ರೀತಿ ನಿಭಾಯಿಸ್ತಾರೆ ಆಟಗಳನ್ನು ಅನ್ನೋದೇ ಈಗ ಕ್ಯೂರಿಯಾಸಿಟಿ ಇರುವಂತದ್ದು. ಮಲ್ಲಮ್ಮ ಯಾವ ರೀತಿ ಆ ಸ್ಪರ್ಧೆಗಳನ್ನ ನಿಭಾಯಿಸ್ತಾರೆ ಅನ್ನುವಂಥದ್ದು. ಈಗ ಸೇಫ್ ಆಗಿದ್ದಾರೆ ಮೊದಲ ಸ್ಪರ್ಧಿ. ಮೊದಲನೇ ಕಿಚ್ಚನ ಪಂಚಾಯಿತಿಯಲ್ಲಿ ಕಂಟೆಸ್ಟೆಂಟ್ಗಳ ನಾಮಿನೇಷನ್ ಬಗ್ಗೆ ತುಂಬಾ ಚರ್ಚೆ ಆಗ್ತಾ ಇತ್ತು. ಅಮಿತ್, ಕರಿಬಸಪ್ಪ, ಅಶ್ವಿನಿ, ಅಭಿಷೇಕ್, ಗಿಲ್ಲಿ ಹಾಗೆ ಕಾವ್ಯ ಶೈವ, ಮಲ್ಲಮ್ಮ, ಧನುಷ್ 3 ಜಂಟಿ, 2 ಜಂಟಿ, ಒಂಟಿಯಲ್ಲಿ ಎಲಿಮಿನೇಟ್ ಆದ್ರೆ ಒಬ್ರು out. So Bigg Boss Kannada season 12 ಕಾರ್ಯಕ್ರಮದ ಮೊದಲನೇ ಪಂಚಾಯಿತಿ ಹಾಗೂ ಮೊದಲನೇ ನಾಮಿನೇಷನ್ ನಲ್ಲಿ ಸೇಫ್ ಆಗ್ತಾ ಇರೋ ಕಂಟೆಸ್ಟೆಂಟ್ ಮಲ್ಲಮ್ಮ ಅಂತ ಹೇಳ್ಬಿಟ್ಟಿದ್ದಾರೆ ಕಿಚ್ಚ ಸುದೀಪ್. ಸೊ ಎಲ್ರಿಗೂ ಕೂಡ ಶಾಕ್ ಆಗಿದೆ. ಸೊ ಡಾಗ್ ಸತೀಶ್ ಇವರು ವಿಚಾರಕ್ಕೆ ಬಂದ್ರೆ ಇಷ್ಟೊತ್ತು ನಾವು ಮಲ್ಲಮ್ಮನ ಆಟ ಆಗಿರ್ಬೋದು, ಅವ್ರು ಯಾವ ರೀತಿ ನಿಭಾಯಿಸ್ತಾರೆ, ಅವರ ಮುಗ್ಧತೆ ಎಷ್ಟರ ಮಟ್ಟಿಗೆ ವೀಕ್ಷಕರಿಗೆ ಇಷ್ಟ ಆಗಿದೆ, ಇವೆಲ್ಲವನ್ನ ನೋಡಿದ್ವಿ. ಮತ್ತೊಂದು ಕಡೆ ಡಾಗ್ ಸತೀಶ್ ಎಂದಿದ್ದಕ್ಕೆ ಧನುಷ್, ಅಭಿಷೇಕ್ ಮೇಲೆ ಬೇಸರ, ಸ್ಪಂದನ ಸೋಮಣ್ಣ ಪರವಾಗಿ ಫೇವರಿಸಂ ನಡೀತಾ ಇದೆಯಾ? ಸೊ ಬಿಗ್ ಬಾಸ್ ಮನೆಯಲ್ಲಿ ಕೆಲ ಸ್ಪರ್ಧಿಗಳ ಅಸಮಾಧಾನ ಬೂದಿ ಮುಚ್ಚಿದ ಕೆಂಡದಂತಿದೆ. ಅಭಿಷೇಕ್ ಹಾಗೂ ಧನುಷ್ ಬಗ್ಗೆ ಸತೀಶ್ಗೆ ಭಾರಿ ಬೇಸರವಿದೆ. ಇನ್ನು ಸ್ಪಂದನ ಸೋಮಣ್ಣ ಪರವಾಗಿ ಫೇವರಿಸಂ ನಡೀತಾ ಇದೆ ಅಂತ ಹೇಳಿ ಅಮಿತ್ ಅವರು ನೇರಾನೇರವಾಗಿ ಆರೋಪ ಮಾಡಿದ್ರು. ಸೊ ಬಿಗ್ ಬಾಸ್ ಕನ್ನಡ 12 ಕಾರ್ಯಕ್ರಮ ಶುರುವಾಗಿ ಇನ್ನು ಸರಿಯಾಗಿ ಒಂದು ವಾರ ಉರುಳಿಲ್ಲ, ಅಷ್ಟು ಬೇಗ ಬಿಗ್ ಬಾಸ್ ಮನೆಯಲ್ಲಿ ಅಸಮಾಧಾನ ಭುಗಿಲೆತ್ತಿದೆ. ಅಭಿಷೇಕ್, ಶ್ರೀಕಾಂತ್ ಹಾಗೂ ಧನುಷ್ ಗೌಡ ಕಂಡ್ರೆ ಸತೀಶ್ಗೆ ಒಂದು ಚೂರು ಆಗಲ್ಲ ಅಂತೆ. ಇನ್ನು ನಾಮಿನೇಷನ್ ವೇಳೆ ತಮ್ಮನ್ನ ಟಾರ್ಗೆಟ್ ಮಾಡಿದ್ರು ಅಂತ ಹೇಳಿ ಅಮಿತ್, ಕರಿಬಸಪ್ಪ ನೊಂದ್ಕೊಂಡು ಬಿಟ್ಟಿದ್ದಾರೆ. ಸೊ ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಸ್ಪಂದನ ಸೋಮಣ್ಣ ಪರವಾಗಿ ಫೇವರಿಸಂ ನಡೀತಾ ಇದೆ ಅಂತ ಹೇಳಿ ನಿರಾನಿರವಾಗಿ ಆರೋಪ ಮಾಡಿದ್ದಾರೆ. ನಾಮಿನೇಟ್ ಮಾಡಿದ್ದಕ್ಕೆ ಬೇಸರ ಹೊರಹಾಕಿದ್ದಾರೆ ಅಭಿಷೇಕ್ ಶ್ರೀಕಾಂತ್. ಸೊ ಅಭಿಷೇಕ್ ಶ್ರೀಕಾಂತ್ ಹಾಗೆ ಅಶ್ವಿನಿ ಜೋಡಿಯನ್ನ ಚಂದ್ರಪ್ರಭಾ ಸತೀಶ್ ಜೋಡಿ ನಾಮಿನೇಟ್ ಮಾಡಿತ್ತು. ಇದರಿಂದ ಅಭಿಷೇಕ್ ಶ್ರೀಕಾಂತ್ ಸೆಳೆದಿದ್ದಾರೆ. ನಮ್ ಅಷ್ಟು ಪ್ಲಾನ್ ಮಾಡಿದ್ರು, ಟೀಮ್ಗಾಗಿ ಆಡಿ ಸೋತ್ವಿ, ಆ ರೀಸನ್ ಇಟ್ಕೊಂಡು ನಾವು ನಿಮ್ಮನ್ನ ನಾಮಿನೇಟ್ ಮಾಡ್ಲಿಲ್ಲ, ಯಾಕಂತಂದ್ರೆ ನಾವು ನಿಮ್ಮ ಮೇಲೆ ಇಟ್ಟಿರುವಂತಹ ನಂಬಿಕೆಗೆ ಅದು ನಾನು ನಿಮ್ಮ ಹೆಸರನ್ನ ನಾಮಿನೇಷನ್ಗೆ ತೆಗೆದುಕೊಳ್ಳೋದಿಲ್ಲ. ಸೊ ನಿಮ್ಮ ನಿರ್ಧಾರವನ್ನ ನಾವು ಗೌರವಿಸಿದ್ದೀವಿ, ಅನಾವಶ್ಯಕವಾಗಿ ಏನೇನೋ ಕಾರಣವನ್ನ ಕೊಟ್ಟು ನಾಮಿನೇಟ್ ಮಾಡೋದು ನನಗೆ ಇಷ್ಟ ಆಗ್ಲಿಲ್ಲ ಅಂತ ಹೇಳಿ ಚಂದ್ರಪ್ರಭಾಗೆ ಅಭಿಷೇಕ್ ಶ್ರೀಕಾಂತ್ ಸಿಟ್ಟಿನಿಂದ ಹೇಳಿದ್ದಾರೆ. ಹಾಗೆ ಸತೀಶ್ ಅವರನ್ನ ಅಭಿಷೇಕ್ ಅವಾಯ್ಡ್ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಮೊದಲ ದಿನದಿಂದಲೂ ಏಕವಚನದಲ್ಲಿ ಅಭಿಷೇಕ್ ನನಗೆ ಮಾತನಾಡಿಸ್ತಾ ಇದ್ದಾನೆ, ರಾಶ್ ಆಗಿ ಮಾತನಾಡಿಸ್ತಾ ಇದ್ದಾನೆ, ಮರ್ಯಾದೆ ಕೊಡ್ತಾ ಇಲ್ಲ, ನನಗೆ 3 ಬಾರಿ ರೇಗಿದ್ದಾನೆ, ಯಾವಾಗ ನಾನು ಆವಾಜ್ ಹಾಕಿದೆ ಆಗ ಬಕೆಟ್ ಹಿಡಿತಿದ್ದಾನೆ ಅಂತ ಚಂದ್ರಪ್ರಭಾಗೆ ಅಭಿಷೇಕ್ ಮೇಲೆ ಸತೀಶ್ ಬೇಸರ ಹೊರಹಾಕಿದ್ದಾನೆ. ಧನುಷ್ ಬಗ್ಗೆ ಸತೀಶ್ಗೆ ಬೇಸರ, ನಾಯಿ ಸತೀಶ ನಾಯಿ ಸತೀಶ ಅಂತ ಹೇಳಿ ಧನುಷ್ ನನ್ನನ್ನ ಕಂಡಮ್ ಮಾಡಿದ್ರು. ಎಲ್ರಿಗೂ ಅವರವರ ವ್ಯಕ್ತಿತ್ವ, ವೃತ್ತಿ ಮುಖ್ಯ. ನೀವು ಕಾಮಿಡಿ ಮಾಡೋದ್ರಲ್ಲಿ ಫೇಮಸ್ಸು, ನಾವು ನಾಯಿ ಮಾಡೋದ್ರಲ್ಲಿ ನಂಬರ್ 1 ಇದ್ದೇವೆ. ಆ ವೃತ್ತಿಯನ್ನ ಕೀಳು ಮಾಡಬಾರದು ಅಂತ ಹೇಳಿ ಧನುಷ್ ಬಗ್ಗೆಯೂ ಕೂಡ ಚಂದ್ರಪ್ರಭಾ ಬಳಿ ಸತೀಶ್ ಬೇಜಾರನ್ನ ಕೂಡ ಮಾಡಿಕೊಂಡಿದ್ದಾರೆ. ಫೈನಲಿಸ್ಟ್ ಆಯ್ಕೆ ಸಂದರ್ಭದಲ್ಲಿ ಆ ಧನುಷ್ ಅವರನ್ನ ಆಟದಿಂದ ಹೊರ ಇಡಬೇಕಾದಂತಹ ಮೊದಲ ದಿನ ನನ್ನ ವೃತ್ತಿ ಬಗ್ಗೆ ನಾಯಿ ಸತೀಶ ಅಂತ ಹೇಳಿ ಕೆಟ್ಟದಾಗಿ ಮಾತನಾಡಿದ್ರು. ಸೊ ಅವತ್ತಿನಿಂದ ನನಗೆ ಕನೆಕ್ಟ್ ಆಗ್ಲಿಲ್ಲ, ಮಾತನಾಡಿಸಿದ್ರು ಒಂದು ಆಟಿಟ್ಯೂಡ್, ನನಗೆ ಕ್ಯಾರೆಕ್ಟರ್ ಇಷ್ಟವಾಗ್ಲಿಲ್ಲ ಅಂತ ಹೇಳಿ ಸತೀಶ್ ಕಾರಣ ಕೊಟ್ಟರು. ಇದಾದ ಬಳಿಕ ಈಗಾಗಲೇ ಇಬ್ಬರ ವಾದ, ಅವರ ಇಬ್ಬರ ಮಧ್ಯೆ ಕೂಡ ವಾದ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಮುಂದೆ ಯಾವ ರೀತಿ ನಡೆಯುತ್ತೆ ಬಿಗ್ ಬಾಸ್ ಆಟದಲ್ಲಿ, ಏನೇನಾಗುತ್ತೆ, ಯಾವ ಘಟ್ಟಕ್ಕೆ ತಲುಪುತ್ತೆ, ಯಾರು ಎಲಿಮಿನೇಟ್ ಆಗ್ತಾರೆ, ಯಾರು ಉಳಿದುಕೊಳ್ತಾರೆ ಅನ್ನೋದು ಕಾದ್ ನೋಡ್ಬೇಕಾಗಿದೆ.